ರಾಜ್ಯ ರಾಜಕಾರಣದಲ್ಲಿ ಆದಂತಹ ಬದಲಾವಣೆಗಳು ಹಾಗೂ ಪಕ್ಷದಲ್ಲಿರುವಂತಹ ಗೊಂದಲಗಳು, ಡಿನ್ನರ್ ಮೀಟಿಂಗ್ನಿಂದಾಗಿ ಡಿ ಕೆ ಶಿವಕುಮಾರ್ ಅವರು ದೇವರ ಮೊರೆ ಹೋದ್ರಾ, ಶತ್ರು ನಾಶಕ್ಕೆ ಮುಂದಾದ್ರ ಡಿ ಕೆ ಶಿವಕುಮಾರ್ ಅವರು? ತಮಿಳುನಾಡಿನ ಪ್ರತ್ಯಂಗಿರ ದೇವಿಯ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದಲ್ಲದೆ ಮೆಣಸಿನಕಾಯಿ ಹೋಮ ಮಾಡಿಸಿದ್ದಾರೆ. ಈ ಒಂದು ಹೋಮದಿಂದ ಆಗುವ ಲಾಭಗಳೇನು, ವಿಶೇಷತೆ ಏನು ಇದರದ್ದು? ಇನ್ನು D C M D K Shivakumar ಅವರು ಚಕ್ರವರ್ತಿ ಯೋಗ ಇದೆಯಾ D C M D K Shivakumar ಅವರಿಗೆ? ಈ ಬಗ್ಗೆ ದೇವದತ್ ಗುರೂಜಿಗಳು ಹೇಳಿದ್ದೇನು? ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ಶತ್ರುನಾಶಕ್ಕೆ ಮುಂದಾದ್ರ ಡಿ ಕೆ ಶಿವಕುಮಾರ್. ಪ್ರತ್ಯಂಗಿರ್ ದೇವಿ ಮೊರೆ ಹೋಗಿದ್ದೇಕೆ ಡಿ ಕೆ ಶಿವಕುಮಾರ್? ತಮಿಳುನಾಡಿನಲ್ಲಿರೋ ದೇವಸ್ಥಾನದ ವಿಶೇಷತೆ ಏನು? ಮೆಣಸಿನಕಾಯಿ ಹೋಮ ಮಾಡೋದ್ಯಾಕೆ? ಮೆಣಸಿನಕಾಯಿ ಹೋಮದಿಂದ ಆಗುವ ಲಾಭ ಏನು? ಇನ್ನು ಡಿ ಕೆ ಶಿವಕುಮಾರ್ಗೆ ಇದೆಯಾ ಚಕ್ರವರ್ತಿ ಯೋಗ? ದೇವದತ್ ಶರ್ಮಾ ಗುರೂಜಿ ಹೇಳಿದ ಭವಿಷ್ಯ ಏನು?
ಅಂದರೆ ಸಾಮಾನ್ಯ ಶತ್ರುನಾಶ ಆಗಬೇಕಾದರೆ ಅದ್ರ ಕೆಲವೊಂದು ಮಾಟ ಮಂತ್ರ ಇಂತಹ ಆಭಿಚಾರಿಕ ಪ್ರಯೋಗಗಳಾಗಿದ್ದಾಗ ಅದನ್ನು ನಿವಾರಣೆ ಮಾಡುವುದಕ್ಕೆ ಪ್ರತ್ಯಂಗಿರ ದೇವಿಯ ಹೋಮದಲ್ಲಿ ನಾವು ಮೆಣಸಿನಕಾಯಿಯಿಂದ ಹೋಮವನ್ನು ಮಾಡ್ತಾರೆ. ಅಂದರೆ ತೈಲದಲ್ಲಿ, ಅಂದರೆ ಎಣ್ಣೆಯಲ್ಲಿ, ಎಳ್ಳೆಣ್ಣೆಯಲ್ಲಿ ಅದ್ದಿದಂತಹ ಮೆಣಸಿನಕಾಯಿಯನ್ನು ಹೋಮಕ್ಕೆ ಹಾಕತಕ್ಕಂಥದ್ದು. ಇದು ಕೆಲವೊಂದು ಈ ಮಾರಣ ವಿದ್ವೇಷಣ ಇಂತಹ ಪ್ರಯೋಗಗಳು ಉಂಟಾದಾಗ ಇದರಿಂದ ಹೋಮವನ್ನು ಮಾಡಿದಾಗ ಅದು ಶೀಘ್ರ ಫಲವನ್ನು ಕೊಡುತ್ತೆ. ಇನ್ನು ಕೆಲವೊಂದು ತುಪ್ಪದಿಂದ ಹೋಮವನ್ನು ಮಾಡತಕ್ಕಂಥದ್ದು, ತುಪ್ಪದ ಅನ್ನದಿಂದ ಮಾಡತಕ್ಕಂಥದ್ದು, ಸಮಿತ್ತು ಚರು ಆಜ್ಯದಿಂದ ಹೋಮವನ್ನು ಪ್ರತ್ಯಂಗಿರ ದೇವಿಯ ಹೋಮವನ್ನು ಮಾಡತಕ್ಕಂಥದ್ದು, ಕೆಲವೊಂದು ಮೂಲಿಕೆಗಳಿಂದ ಮಾಡತಕ್ಕಂಥದ್ದು, ಇವೆಲ್ಲ ಕೆಲವೊಂದು ಬಿಳಿ ಸಾಸಿವೆಯಿಂದ ಕಪ್ಪು ಎಳ್ಳಿನಿಂದ ಮಾಡತಕ್ಕಂಥದ್ದು. ಇದೆಲ್ಲ ಆಯಾ ಕಾಮನೆಗಳಿಗೆ ನಮಗೇನಾಗಬೇಕೋ ಅದಕ್ಕೆ ಅನುಸಾರವಾಗಿ ನಾವು ಪೂಜೆ ಹೋಮವನ್ನು ಮಾಡಬೇಕು. ಅದರಿಂದ ನಮ್ಮ ಕಾಮನೆಗಳು ಏನು ಅನ್ನತಕ್ಕಂಥದ್ರ ಮೇಲೆ ಯಾವ ದ್ರವ್ಯದಿಂದ ಹೋಮ ಮಾಡಬೇಕು ಪ್ರತ್ಯಂಗಿರ ದೇವಿಗೆ ಅನ್ನತಕ್ಕಂಥದ್ದು ಅದು ತಿಳಿದಂತಹ ಒಂದು ಗುರುವಿನಿಂದ ನಿರ್ಧಾರ ಮಾಡಿ ಗುರುವಿನ ಸರಿಯಾದ ಮಾರ್ಗದರ್ಶನದೊಂದಿಗೆ ಪ್ರತ್ಯಂಗಿರ ದೇವಿಯ ಉಪಾಸನೆಯನ್ನು ಮಾಡಬೇಕು. ಅದರಿಂದ ಸರಿಯಾಗಿ ತಿಳಿದುಕೊಂಡವರಿಂದ ಪ್ರತ್ಯಂಗಿರ ದೇವಿಯ ಪೂಜೆಯನ್ನು ಮಾಡಬೇಕು. ಇಲ್ಲದೇ ಇದ್ದರೆ ಅದು ರಿವರ್ಸ್ ಆಗುತ್ತೆ, ಅಂದರೆ ಅದು ವ್ಯತಿರಿಕ್ತವಾದಂತಹ ಪರಿಣಾಮ ಉಂಟಾಗುತ್ತೆ ಅಂತ ಹೇಳಿ. ಅದರಿಂದ ಒಂದು ಪ್ರತ್ಯಂಗಿರ ದೇವಿ ಅಥವಾ ಪ್ರತ್ಯಂಗಿರ ದೇವಿಯ ಒಂದು ಪೂಜೆ ಏನಿದೆ ಹರಿತವಾದಂಥ ಖಡ್ಗದಂತೆ. ಆದ್ದರಿಂದ ಸರಿಯಾಗಿ ಯಾರಿಗೆ ಉಪಯೋಗಿಸುವುದಕ್ಕೆ ಬರಿ ಬರುತ್ತೋ, ಯಾರು ನುರಿತವರಿದ್ದಾರೋ ಅವರ ಮಾರ್ಗದರ್ಶನದೊಂದಿಗೆ ಮಾಡಿದಾಗ ಮಾತ್ರ ಸತ್ಫಲ ಸಿಗುತ್ತೆ. ಅದು ಗೊತ್ತಿಲ್ಲದೆ ಏನೋ ಯಾವುದೋ ರೀತಿ ಉಪಾಸನೆಯನ್ನು ಮಾಡಿದರೆ ಅದು ವ್ಯತಿರಿಕ್ತವಾಗಿ ಅಂದರೆ ರಿವರ್ಸ್ ಆಗಿರತಕ್ಕಂತಹ ಒಂದು ಪರಿಣಾಮವೂ ಕೂಡ ಉಂಟಾಗುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಸರಿಯಾದ ಗುರುವಿನ ಮಾರ್ಗದರ್ಶನದೊಂದಿಗೆ ಪ್ರತ್ಯಂಗಿರ ದೇವಿಯ ಒಂದು ಪೂಜೆ ಆರಾಧನೆಯನ್ನು ಮಾಡುವುದರಿಂದ ಎಂತಹ ತೊಂದರೆಗಳು ಉಂಟಾಗಿದ್ದರೂ, ಎಂತಹ ಕಷ್ಟಗಳು ಬಂದಿದ್ದರೂ, ಎಂತಹ ಪ್ರಯೋಗ ಆಗಿದ್ದರೂ ಕೂಡ ಅದನ್ನು ನಾವು ನಿವಾರಣೆ ಮಾಡಿಕೊಳ್ಳಬಹುದು.
ಹೊಸ ವರ್ಷದ ಶರಣೀಯ ಸಂದರ್ಭದಲ್ಲಿ ವಿದೇಶಕ್ಕೆ ಪ್ರವಾಸ ಮುಗಿಸಿಕೊಂಡು ಭಾರತಕ್ಕೆ ಆಗಮಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ರಾಜಕಾರಣದಲ್ಲಿ ಹಲವು ಬದಲಾವಣೆ ಹಾಗೂ ಪಕ್ಷದ ಗೊಂದಲದ ನಡುವೆ ಅವರು ಇದೀಗ ದೇವರ ಮೊರೆ ಹೋಗಿದ್ದಾರೆ ಎನ್ನಲಾಗ್ತಾ ಇದೆ. ಹೌದು, ಪಕ್ಷದೊಳಗಿನ ಗೊಂದಲದ ನಡುವೆ ಡಿ ಕೆ ಶಿವಕುಮಾರ್ ಅವರು ದೇವರ ಮೊರೆ ಹೋಗಿದ್ದಾರೆ. dcm dk shivakumar ಬುಧವಾರ ಎಂಟು ಗಂಟೆಗೆ ತಮಿಳುನಾಡಿಗೆ ತೆರಳಿದ್ರು. ಪ್ರತ್ಯಂಗಿರ ದೇವಿಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಬೆಂಗಳೂರಿನಿಂದ ಕುಂಭಕೋಣಂಗೆ ಡಿ ಕೆ ಶಿವಕುಮಾರ್ ತೆರಳಿದ್ದು, ತಮಿಳುನಾಡಿನ ಕುಂಭಕೋಣಂನ ಪ್ರತ್ಯಂಗಿರ ದೇವಿ ದೇವಸ್ಥಾನದಲ್ಲಿ ಡಿ ಕೆ ಶಿವಕುಮಾರ್ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಡಿನ್ನರ್ ಮೀಟಿಂಗ್ ಸೇರಿದಂತೆ ಹಲವು ಗೊಂದಲಗಳು ಪಕ್ಷದಲ್ಲಿ ಇರುವ ಕಾರಣ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಎನ್ನಲಾಗ್ತಾ ಇದೆ.